ಇವತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಸ್ಕಂದ ಷಷ್ಠಿ. ಸೊ ಈ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನಿರ್ಮಾಣ ಮಾಡಿ ಹದಿನೆಂಟು ವರ್ಷ ಆಗಿದೆ. ಸೊ ನಾವು ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವನ ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ಸುಲಗುಂಟೆಪಾಳ್ಯದಲ್ಲಿ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಸ್ಕಂದ ಷಷ್ಠಿ ಅಂದರೆ ಅನೇಕ ಭಕ್ತಾದಿಗಳು ಬಂದು ಈ ಸುತ್ತಮುತ್ತಲು ಅಲ್ಲಿ ಸುತ್ತಮುತ್ತಲು ಸಿಟಿಯಿಂದ ಬಂದು ಈ ಒಂದು ದೇವ್ರ ದರ್ಶನಕ್ಕೆ ಬರ್ತಾರೆ. ಏನು ವಿಶೇಷ ಅಂದರೆ ಇವತ್ತು ಸುಬ್ರಹ್ಮಣ್ಯ ಸ್ವಾಮಿ ಹುಟ್ಟಿದ ದಿವಸ ಅಂತ ಹೇಳೋ ದಿವಸ ಜಯಂತಿ, ಇದಕ್ಕೋಸ್ಕರ ನಮ್ಮ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇರ್ಬೋದು, ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಬೆಂಗಳೂರು ವಿ ವಿ ಪುರಂ ಇರ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳು ಯಾವ್ದ್ಯಾವ್ದು ಇದೆ ಇವತ್ತು ಅನೇಕ ದೇವಸ್ಥಾನಗಳಲ್ಲಿ ಇವತ್ತೊಂದು ಸ್ಪೆಷಲ್ ವಿಶೇಷ ಪೂಜೆ ಇದೆ. ಭಗವಂತನ ಇವತ್ತು ದರ್ಶನ ಮಾಡಿದರೆ ಒಳ್ಳೇದಾಗುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತೊಂದು ಆ ಒಂದು ದರ್ಶನ ಇದೆ. ಇಲ್ಲಿ ಅನೇಕ ಭಕ್ತಾದಿಗಳಿರ್ತಾರೆ. ಇಲ್ಲಿ ಎರಡು ದಿವಸ ಈ ಕಾರ್ಯಕ್ರಮ ಇರುತ್ತೆ. ನಿನ್ನೆ ಭರತನಾಟ್ಯ ಮತ್ತು ಊಟದ ವ್ಯವಸ್ಥೆ ಇರುತ್ತೆ, ಬೆಳಗ್ಗೆ ತಿಂಡಿ ಉಪಹಾರ ಇರುತ್ತೆ, ಮತ್ತು ಮಧ್ಯಾಹ್ನ ಅನ್ನದಾನ ಇರುತ್ತೆ, ಅನ್ನ ಸಂತರ್ಪಣೆ ಇರುತ್ತೆ, ಸಾಯಂಕಾಲ ದೀಪೋತ್ಸವ ಇರುತ್ತೆ. ಮುಖ್ಯವಾಗಿ ದೀಪೋತ್ಸವದಲ್ಲಿ ಎರಡೂವರೆಯಿಂದ ಮೂರು ಸಾವಿರ ಮಹಿಳೆಯರು ಪಾಲ್ಗೊಳ್ತಾರೆ. ಅವರಿಗೆ ತೋರ್ಮನೆ ಬಾಗಿನ ಅರ್ಪಿಸೋದಂತ ಆಗುತ್ತೆ. ಅರಿಶಿನ, ಕುಂಕುಮ, ಸ್ಯಾರಿ, ಬಳೆ ಈ ಥರ ತೋರ್ಮನೆ ಬಾಗಿನ ಅರ್ಪಿಸುವಂಥ ಕೆಲಸ ಇರುತ್ತೆ. ಯಾಕಂದರೆ ದೀಪ ಎತ್ಕೊಂಡಿರ್ತಾರೆ. ಏಳು ಗಂಟೆಗೆ ಸ್ಟಾರ್ಟ್ ಆದರೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಆಗುತ್ತೆ. ಮತ್ತೆ ಅವ್ರು ದೀಪ ಬಾಗಿನ ಅರ್ಪಿಸಿ ಮತ್ತೆ ಅವ್ರಿಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಸಾರಿಗೆ ಮತ್ತು ಮುಜರಾಯಿ ಸಚಿವರು, ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜ ರಾಮಲಿಂಗಾರೆಡ್ಡಿ ಅವರನ್ನ ಆಶೀರ್ವಾದದೊಂದಿಗೆ ಇದು ಹದಿನೆಂಟನೇ ವರ್ಷ ವಾರ್ಷಿಕೋತ್ಸವ ನಡೆಸ್ಕೊಬರ್ತೀವಿ. ಅವರ ಮಾರ್ಗದರ್ಶನ, ಅವರ ಆಶೀರ್ವಾದದೊಂದಿಗೆ, ಈ ಭಾಗದ ಹಿರಿಯರ ಆಶೀರ್ವಾದ, ತಾಯಂದಿರ ಆಶೀರ್ವಾದ, ಯುವಕರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮನ ಅಚ್ಚುಕಟ್ಟಾಗಿ. ಇದು ಸಾಯಂಕಾಲ ದೀಪೋತ್ಸವದಲ್ಲಿ ಒಂಬತ್ತು ಕಲಾವಿದ ತಂಡಗಳು ಬರುತ್ತೆ. ಕೇರಳದಿಂದ, ತಮಿಳುನಾಡಿಂದ, ಕರ್ನಾಟಕದಿಂದ ಬರುತ್ತೆ. ನಾದಸ್ವರದವ್ರು ನೂರೊಂದು ಜನ ಬರ್ತಾರೆ. ಕೇರಳದಿಂದ ತಯ್ಯಮ್ಮು, ಕಥಕಳಿ, ಆಮೇಲೆ ಇದು ಕಾಂತಾರ, ಈ ಥರ ಮೂರು ಬರುತ್ತೆ. ಆಮೇಲೆ ಮೈಸೂರಿಂದ ವೀರಗಾಸೆ ಪೂಜಾ ಕುಣಿತ ಬರುತ್ತೆ. ಗಂಗಾವತಿಯಿಂದ ಡೊಳ್ಳು ಕುಣಿತನ ಮತ್ತು ಭದ್ರಾವತಿಯಿಂದ ಒಂದು ಟೀಮ್ ಬರುತ್ತೆ. ಅದಾದಮೇಲೆ ಮುನ್ನೂರು ಮುನ್ನೂರು ಜನ ಮಹಿಳೆಯರಿಗೆ ಒಂದು ತಂಡ ಮತ್ತು ಮಹಿಳೆ ಮಹಿಳೆಯರಿಗೆ ಡಿವೈಡ್ ಮಾಡ್ತೀವಿ. ಯಾಕಂದರೆ ಎರಡೂವರೆ ಮೂರು ಸಾವಿರ ಜನ ನೂಕು ನುಗ್ಗಲಾಗತ್ತೆ. ಆ ರೀತಿ ಒಂಬತ್ತು ತಂಡಗಳಾಗಿ ಎರಡೂವರೆಯಿಂದ ಮೂರು ಸಾವಿರ ಜನ ಪ್ರೊಸೆಷನಲ್ಲಿ ಇರ್ತಾರೆ. ಅವರೆಲ್ಲ ಪ್ರೊಸೆಷನ್ ಬಂದಮೇಲೆ ತೋರ್ ಮೇಲೆ ಬಾಗಿನ ಹಾರಿಸಿ ಅವ್ರಿಗೆ ಊಟ ಮಾಡಿ ಕಳಿಸ್ತಾರೆ. ಅದನ್ನ ನಾನು ಲಾಸ್ಟ್ ಟೈಮ್ ಹದಿನೈದು ಸಾವಿರ ಮಾಡಿದ್ದೆ. ಈ ಸಾರಿ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಒಂದು ಹದಿನೇಳು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ.